ತಂಡಗಳನ್ನು ವೀಕ್ಷಣೆ ಮಾಡಿಕೊಂಡು ತಾಲೂಕು ದಂಡಾಧಿಕಾರಿಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಆಕರ್ಷಕವಾದಂತಹ ಪಥಸಂಚಲನ ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತದೆ. ಇಂದಿನ ತಮ್ಮ ತಂಡಗಳಿಗೆ ಸೂಚನೆಯನ್ನು ನೀಡ್ತಾ ಇದ್ದಾರೆ.
Ready band.
ಆಕರ್ಷಕ ಪಥಸಂಚಲನೆಗೆ ತಹಸೀಲ್ದಾರ್ ಅನುಮತಿಯನ್ನು ಪಡೆದು ತಮ್ಮ ತಂಡಗಳಿಗೆ ಸೂಚನೆಯನ್ನ ನೀಡ್ತಾ ಇದ್ದಾರೆ.
Ready band. Ready. Start.
ಇಂದಿನ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಪಥಸಂಚಲನ ಕಾರ್ಯಕ್ರಮಕ್ಕೆ ವಾದ್ಯಗೋಷ್ಠಿಯನ್ನ ಸಂತ ಮೇರಿ ಆಂಗ್ಲ ಶಾಲೆಯ ವಿದ್ಯಾರ್ಥಿಗಳು ನಡೆಸ್ತಾ ಇದ್ದಾರೆ. ಈ ಒಂದು ಪಥಸಂಚಲನೆಯಲ್ಲಿ ಸುಮಾರು ಇಲಾಖೆಗಳಿಂದ ಹಿಡಿದು ಎಲ್ಲ ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಗಳಿಂದ ಸುಮಾರು ಇಪ್ಪತ್ತೊಂದು ತಂಡಗಳು ಭಾಗವಹಿಸಿದೆ. ಈ ತಂಡಗಳು ಗೌರವ ವಂದನೆಯನ್ನ ನೀಡೋದಕ್ಕೆ ವೇದಿಕೆಗೆ ಬಂದಾಗ ಪ್ರೋತ್ಸಾಹಿಸಬೇಕು, ಹುರಿದುಂಬಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ.
ಪಥಸಂಚಲನೆ ಇದೀಗ ಪ್ರಾರಂಭಗೊಂಡಿದೆ. ನಗರದ ವಿವಿಧ ಶಾಲೆಗಳು, ಆರಕ್ಷಕ ಇಲಾಖೆ, ಎನ್ಸಿಸಿ ಸೀನಿಯರ್ ಹೊಯ್ಸಳೇಶ್ವರ ಪದವಿ ಪೂರ್ವ ಕಾಲೇಜ್, ಎನ್ಸಿಸಿ ಸರ್ಕಾರಿ ಬಾಲಕರ ಕಾಲೇಜ್, ಹೋಮ್ ಗಾರ್ಡ್ಸ್ ಇತ್ಯಾದಿ ತಂಡಗಳೊಂದಿಗೆ ಅತ್ಯಂತ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಪಥಸಂಚಲನ ಸಾಗಿ ಬರ್ತಾ ಇದೆ. ಇದೀಗ ವೇದಿಕೆಯ ಮುಂಭಾಗದಲ್ಲಿ ಆರಕ್ಷಕ ಇಲಾಖೆಯ ಶಿಸ್ತುಬದ್ಧ ಸಿಪಾಯಿಗಳು ತಮ್ಮ ಪಥಸಂಚಲನವನ್ನ ನೀಡ್ತಾ ಇದ್ದಾರೆ.
ಆರಕ್ಷಕ ಇಲಾಖೆಯನ್ನ ಹಿಂಬಾಲಿಸಿ ಗೃಹರಕ್ಷಕ ದಳ ಅರಸೀಕೆರೆ ಇವರು ವಂದನೆಯನ್ನ ನೀಡ್ತಾ ಇದ್ದಾರೆ.
ಮಾನ್ಯ
ಎನ್ಸಿಸಿ ಸೀನಿಯರ್ ತಂಡ ಹಾಗೆ ಒಂದು ತಂಡವನ್ನು ಹಿಂಬಾಲಿಸಿ ಎನ್ಸಿಸಿ ಜೂನಿಯರ್ ತಂಡ.
ಸೇವಾ ಸಂಕಲ್ಪ ಹಿರಿಯ ಪ್ರಾಥಮಿಕ ಶಾಲೆ ತಂಡ ಈ ವೇದಿಕೆಯ ಮುಂಭಾಗದಲ್ಲಿ ಬರ್ತಾ ಇದೆ. ಸಭಿಕರು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಮಕ್ಕಳನ್ನ ಹುರಿದುಂಬಿಸಬೇಕು. ಸಭಿಕರು ಜೋರಾಗಿ ಕರತಾಡನ ಮಾಡಬೇಕು. ಕನ್ನಡ ಸಂತ ಮೇರಿ ಹಿರಿಯ ಪ್ರಾಥಮಿಕ ಶಾಲೆ,
ಕನ್ನಡ ಸಂತಮೇರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಶಿಸ್ತುಬದ್ಧ ಹೆಜ್ಜೆಯಲ್ಲಿ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಸಾಗ್ತಾ ಇದ್ದಾರೆ.
ನಿವೇದಿತ ಶಾಲೆಯಾದ ನಂತರ ಕನ್ನಡ ಸಂತ ಮೇರಿ.
ಹಾಗೆಯೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೇನುಕಲ್ ನಗರದ ಪುಟಾಣಿಗಳು ಸಹ ಪಥ ಸಂಚಲನದಲ್ಲಿ ಅತ್ಯಂತ ಶಿಸ್ತುಬದ್ಧ ಹೆಜ್ಜೆಗಳನ್ನು ಹಾಕ್ತಾ ವೇದಿಕೆಯ ಮುಂಭಾಗದಲ್ಲಿ ಸಾಗ್ತಾ ಇದ್ದಾರೆ. ಹಾಗೆಯೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೇನುಕಲ್ ನಗರ ಇಲ್ಲಿನ ವಿದ್ಯಾರ್ಥಿಗಳು ಸಹ ಆಗಮಿಸ್ತಾ ಇದ್ದಾರೆ. ಈ ಒಂದು ಸ್ವಾತಂತ್ರ್ಯೋತ್ಸವದ ಅತ್ಯಾಕರ್ಷಕ ಭಾಗ ಶಿಸ್ತುಬದ್ಧ ಪಥಸಂಚಲನ ಇದೀಗ ಸಾಗಿ ಬರ್ತಾ ಇದೆ. ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಎಲ್ಲ ಪಥಸಂಚಲನವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಸಹ ಈ ಒಂದು ಪಥಸಂಚಲನಕ್ಕೆ ಸಾಕ್ಷಿಯಾಗಿದ್ದಾರೆ.
ಇಂದಿನ ಪಥಸಂಚಲನೆಯ ಆಕರ್ಷಣೆ ನಮ್ಮ ಅರಸೀಕೆರೆ ನಗರವನ್ನು ಸ್ವಚ್ಛ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಪಥಸಂಚಲನ ತಂಡವನ್ನು ಭಾಗವಹಿಸಿದ್ದಾರೆ. ಅವರಿಗೆ ಪುಷ್ಪವನ್ನು ಅರ್ಪಿಸುವುದರ ಮೂಲಕ ಎಲ್ಲರೂ ನೀಡ್ತಾ ಇದ್ದಾರೆ. ಎಲ್ಲ ಪೌರ ಕಾರ್ಮಿಕರಿಗೆ ಧನ್ಯವಾದಗಳನ್ನ ಈ ಪುಷ್ಪವನ್ನು ಅರ್ಪಿಸುವುದರ ಮೂಲಕ ನೀಡ್ತಾ ಇದ್ದಾರೆ. ಜೋರಾಗಿ ಎಲ್ಲರೂ ಕ್ಲಾಪ್ಸ್ ಹಾಕಬೇಕು.
ವೇದಿಕೆಯ ಮುಂಭಾಗದಲ್ಲಿ ಸಾಗ್ತಾ ಇರುವಂತಹ ಎಲ್ಲ ಪೌರ ಕಾರ್ಮಿಕರಿಗೆ ಗಣ್ಯ ಮಾನ್ಯರಿಂದ ಪುಷ್ಪಾರ್ಚನೆ ಬಹಳ ಸಂತೋಷದ ವಿಷಯ ಇದು. ಇದೀಗ ಅನುಭವ ಮಂಟಪ ಶಾಲೆಯ ಶಿಸ್ತುಬದ್ಧ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗದಲ್ಲಿ ಪಥಸಂಚಲನದಲ್ಲಿ ಸಾಗ್ತಾ ಇದ್ದಾರೆ. ಎಲ್ಲ ಗಣ್ಯರು ಸಹ ಈ ಒಂದು ಪಥಸಂಚಲನಕ್ಕೆ ಸಾಕ್ಷಿಯಾಗ್ತಾ ಇದ್ದಾರೆ. ನಿವೇದಿತಾ ಪ್ರೌಢಶಾಲೆ ಅರಸೀಕೆರೆ ಇಲ್ಲಿನ ವಿದ್ಯಾರ್ಥಿಗಳು ಇದೀಗ ವೇದಿಕೆಯ ಮುಂಭಾಗದಲ್ಲಿ ಪಥಸಂಚಲನೆಯನ್ನ ಮಾಡ್ತಾ ಸಾಗ್ತಾ ಇದ್ದಾರೆ.
ಈ ತಂಡವನ್ನು ಹಿಂಬಾಲಿಸಿ ಸಂತ ಮೇರಿ ಪ್ರೌಢಶಾಲೆ, ಸಂತ ಮೇರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗ ಬರ್ತಾ ಇದ್ದಾರೆ.
ಆ ತಂಡವನ್ನು ಹಿಂಬಾಲಿಸಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್.
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿನಿಯರು ವೇದಿಕೆಯ ಮುಂಭಾಗದಲ್ಲಿ ಸಾಗ್ತಾ ಇದ್ದಾರೆ. ಅವರ ಹಿಂದೆ ರೋಟರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅತ್ಯಂತ ಶಿಸ್ತುಬದ್ಧ ಪಥಸಂಚಲನದಲ್ಲಿ ಸಾಗ್ತಾ ಇದ್ದಾರೆ ವೇದಿಕೆಯ ಮುಂಭಾಗದಲ್ಲಿ. ಶಾರದಾ ಆಂಗ್ಲ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಪಥಸಂಚಲನ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಸಾಗ್ತಾ ಇದೆ.
ರೋಟರಿ ಶಾಲೆಯನ್ನ ಹಿಂಬಾಲಿಸಿ ಶಾರದಾ ಆಂಗ್ಲ ಹಿರಿಯ ಪ್ರಾಥಮಿಕ ಶಾರದಾ ಆಂಗ್ಲ ಪ್ರೌಢಶಾಲೆ. ವೇದಿಕೆಯ ಮುಂಭಾಗದಲ್ಲಿ ಬರುವಂತಹ ತಂಡ ಶಾರದಾ ಆಂಗ್ಲ ಪ್ರೌಢಶಾಲೆ. ಈ ಒಂದು ತಂಡವನ್ನು ಹಿಂಬಾಲಿಸಿ ವಾಸವಿ ಪ್ರೌಢಶಾಲೆ,
ಇದೀಗ ಶಾಂತಿ ನಿಕೇತನ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸಹ ವೇದಿಕೆಯ ಮುಂಭಾಗಕ್ಕೆ ಸಾಗಿ ಬರ್ತಾ ಇದ್ದಾರೆ. ಅತ್ಯಂತ ಶಿಸ್ತುಬದ್ಧ ಪಥಸಂಚಲನಕ್ಕೆ ನಮ್ಮೆಲ್ಲ ವಿದ್ಯಾರ್ಥಿಗಳ ಉತ್ಸಾಹಭರಿತ ಹೆಜ್ಜೆಗಳು ಸಾಕ್ಷಿಯಾಗಿವೆ. ಎಲ್ಲ ಗಣ್ಯಮಾನ್ಯರು ವೇದಿಕೆಯ ಮೇಲಿನಿಂದ ಈ ಎಲ್ಲ ಸಂಭ್ರಮದ ಸ್ವಾತಂತ್ರ್ಯೋತ್ಸವದ ಪಥಸಂಚಲನವನ್ನ ಆಸಕ್ತಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಆದಿಚುಂಚನಗಿರಿ ಪ್ರೌಢಶಾಲೆ. ಈ ತಂಡವನ್ನು ಹಿಂಬಾಲಿಸಿ ಶಾರದಾ ಆಂಗ್ಲ ಪ್ರೌಢಶಾಲೆ. ಇಂದಿನ ಎಲ್ಲ ಪಥಸಂಚಲನೆಗೆ ಶಿಸ್ತುಬದ್ಧವಾಗಿ ವಾದ್ಯಗೋಷ್ಠಿಯನ್ನು ನೀಡಿರ್ತಕ್ಕಂಥ ಸಂತ ಮೇರಿ ಆಂಗ್ಲ ಶಾಲೆ ಈ ವಿದ್ಯಾರ್ಥಿಗಳು ಸಹಿತ ಕೊನೆಯ ತಂಡವಾಗಿ ಒಂದು ಇದಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲ ಬಾಲಕಿಯರು ಬಹಳ ಅಚ್ಚುಕಟ್ಟಾಗಿ ವಾದ್ಯಗೋಷ್ಠಿ ನಡೆಸಿದರೆ ಎಲ್ಲ ಸಭಿಕರು ಜೋರಾಗಿ ಚಪ್ಪಳೆ ತಟ್ಟುವ ಮೂಲಕ ಆ ವಾದ್ಯಗೋಷ್ಠಿ ತಂಡವನ್ನು ಹೊರತುಂಬಿಸೋಣ, ಅವರಿಗೆ ಅಭಿನಂದಿಸೋಣ.
ಇಡೀ ಪಥಸಂಚಲನಕ್ಕೆ ಅತ್ಯಂತ ಆಕರ್ಷಕ ಮೆರುಗು ನೀಡಿದಂತಹ ವಾದ್ಯಗೋಷ್ಠಿಯ ಪುಟಾಣಿಗಳಿಗೆ ಅತ್ಯಂತ ಪ್ರೀತಿಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇದೀಗ ವಾದ್ಯಗೋಷ್ಠಿಯ ತಂಡ ವೇದಿಕೆಯ ಮುಂಭಾಗದಿಂದ ಸಾಗ್ತಾ ಇದೆ.
ಇಂದಿನ ಎಲ್ಲ ಪಥಸಂಚಲನೆಗೆ ಇಷ್ಟು ಯಶಸ್ವಿಯಾಗೋದಕ್ಕೆ ಕಾರಣ ನಮ್ಮ ಎಲ್ಲ ಶಾಲೆಯ ವಿದ್ಯಾರ್ಥಿಗಳ ದೈಹಿಕ ಶಿಕ್ಷಣ ಶಿಕ್ಷಕರು, ಶಾಲೆಯ ಮುಖ್ಯಸ್ಥರುಗಳು ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ತಾಲೂಕು ದಂಡಾಧಿಕಾರಿ ಅನುಮತಿಯನ್ನ ಪಡ್ಕೊಳ್ತಾರೆ. ಈಗ
Parade! Will advance! Left turn! Parade! Order arm!
ಧ್ವಜಾರೋಹಣ ಮಾಡಿದಂತಹ ತಾಲೂಕು ದಂಡಾಧಿಕಾರಿಗಳು ತಮ್ಮ ಸಂದೇಶವನ್ನ ನೀಡಬೇಕಂತ ಹೇಳಿ ಅವರಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ.
Parade! Stand!
ಪಥಸಂಚಲನ ಮಾಡಿದಂತಹ ಪುಟಾಣಿ ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ಅವರನ್ನ ಅದೇ ರೀತಿ ತಯಾರು ಮಾಡಿದಂತಹ ಎಲ್ಲ ಶಿಕ್ಷಕ ಮಿತ್ರರುಗಳು ಹಾಗೂ ಎಲ್ಲ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಪತ್ರಕರ್ತ ಮಾಧ್ಯಮ ಮಾಧ್ಯಮದ ಮಿತ್ರರುಗಳು ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳು. ಮಕ್ಕಳೇ, ಒಂದ್ ಎರಡು ನಿಮಿಷ ಮಾತಾಡೋದು ನಿಲ್ಲಿಸ್ಬಿಟ್ರೆ ನಾನು ಮಾತಾಡ್ತೀನಿ. ಎಲ್ಲ ಮಾತು ನಿಲ್ಲಿಸ್ಬೇಕು, ಯಾಕಂದ್ರೆ ದೇಶಕ್ಕೋಸ್ಕರ ಎರಡು ಮಾತಾಡಬೇಕು, ಅದಕ್ಕೋಸ್ಕರ ನೀವು ಮಾತು ನಿಲ್ಲಿಸ್ಬೇಕು. ಹಿಂದೆ ಎಲ್ಲ ಮಾತಾಡಿರೋದ್ರಿಂದಾಗಿ, ಹೋರಾಟವನ್ನ ಮಾಡೋದ್ರಿಂದಾಗಿ ಇವತ್ತು ನಾವು ಹೆಮ್ಮೆಯಿಂದ ಭಾರತದ ಒಂದು ಜನ್ಮದಿನವನ್ನು ಆಚರಿಸ್ತಾ ಇದೀವಿ. ಹೆಮ್ಮೆ ಅಲ್ವಾ? ಆ ಹೆಮ್ಮೆಯ ದಿನವನ್ನ ನಾವು ಇವತ್ತು ನಾವು ಒಂದು ಎರಡು ನಿಮಿಷ ಮೂರು ನಿಮಿಷ ಮೌನವಾಗಿ ಇಟ್ಕೊಂಡು ಮಾತುಗಳನ್ನ ಕೇಳಿಸ್ಕೊಳ್ಳೋಣ ಮಕ್ಕಳೇ, ಅಲ್ವಾ? ಇಲ್ಲಿ ನಾವು ಆಕರ್ಷಕ ಪಥಸಂಚಲನ ಬಹಳ ತುಂಬಾ ಹೆಮ್ಮೆಯಿಂದ ಮಾಡಿದ್ವಿ. ನೀವೆಲ್ಲ ಗೌರವ ರಕ್ಷೆಯನ್ನ ಕೊಟ್ರಿ ಅಲ್ವಾ? ಎಲ್ಲ ಕೂಡ ಧ್ವಜವಂದನೆಯನ್ನ ಮಾಡಿದ್ರಿ ಅಲ್ವಾ? ಇದು ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಹಿಂದಿನ ದಿನ ಆಗಸ್ಟ್ ಹದಿನಾಲ್ಕನೇ ದಿನದವರೆಗೂ ಕೂಡ ಈ ನಾವು ಒಂದು ಗೌರವವನ್ನು ಕೊಡ್ತಿದ್ದೆ ಯಾರಿಗೆ? ಆ ಇಂಗ್ಲೆಂಡಿನ ರಾಣಿಗೆ, ರಾಣಿಯ ಕಿರೀಟಕ್ಕೆ ನಾವು ಒಂದು ಗೌರವವನ್ನು ಕೊಡ್ತಾ ಇದ್ವಿ. ಆ ನಲವತ್ತೇಳು ಆಗಸ್ಟ್ ಹದಿನೈದನೇ ದಿನದಿಂದ ನಾವು ನಮ್ಮ ಭಾರತದ ರಾಷ್ಟ್ರ ಧ್ವಜಕ್ಕೆ ನಾವು ಗೌರವವನ್ನು ಕೊಡ್ತಾ ಇದ್ವಿ. ನಮ್ಮ ರಾಷ್ಟ್ರಕ್ಕೆ ನಾವೇ ಒಂದು ಗೌರವವನ್ನು ಕೊಟ್ಕೊಳ್ಳುವಂತ ಒಂದು ಸುದಿನವನ್ನ ನಾವು ಪಡ್ಕೊಂಡಿದ್ದೀವಿ. ಆ ಸುದಿನವನ್ನ ನಾವು ಇಡೀ ಭಾರತದಾದ್ಯಂತ ಎಲ್ಲರೂ ಕೂಡ ನಾವು ಇವತ್ತು ಆಚರಿಸ್ತಾ ಇದ್ದೀವಿ ಅಲ್ವಾ? ಸೊ ಇಲ್ಲಿ ಆಗ್ಲೇ ನಿರೂಪಣೆಯಲ್ಲಿ ಹೇಳ್ತಾ ಇದ್ರು, ಮೂರು ದಿನದಲ್ಲೂ ಕೂಡ ನಗರಸಭೆಯವರು ಇಲ್ಲಿ ಎಂ ಸ್ಯಾಂಡನ್ ಹಾಕಿ ಕ್ಲೀನ್ ಮಾಡಿ ಎಲ್ಲರೂ ಕೂಡ ಮಾಡೋದು ಅಂತೇಳಿ. ಯಾಕೆ ಹೇಳಿ, ನಮ್ಮ ಒಂದು ಸ್ವತಂತ್ರ ಭಾರತದ ಮಕ್ಕಳುಗಳು ಎಲ್ಲರೂ ಕೂಡ ತುಂಬಾ ಸುಸಂಸ್ಕೃತರಾಗಿ ಸುಸಜ್ಜಿತರಾಗಿ ತುಂಬಾ ಚೆನ್ನಾಗಿರ್ಬೇಕು ಅಂತೇಳಿ ಒಂದು ಪ್ರಯತ್ನವನ್ನ ಪಟ್ವಿ ನಾವು. ಸೊ ಇದರ ಹಿಂದಿನ ನಾವು ನಮ್ಮ ಎಲ್ಲ ಭಾರತದ ಪ್ರಯತ್ನಗಳನ್ನು ಕೂಡ ನಾವು ನೆನೆಸ್ಕೊಳ್ಕೋಬೇಕಾಗುತ್ತೆ. ಒಂದು ಬ್ರಿಟಿಷ್ ಅಧಿಕಾರಿಯ ಕಚೇರಿಯ ಮುಂದೆ ನಾವಿವತ್ತು ಹೆಮ್ಮೆಯಿಂದ ಎದೆ ತಟ್ಟಿ ಒಂದು ಹಣೆಯ ಮೇಲೆ ನಾವು ಕೈಯನ್ನು ಇಟ್ಟು ನಮಸ್ಕಾರವನ್ನ ಮಾಡ್ತಿದ್ವಿ. ಆದ್ರೆ ಅವತ್ತು ಒಂದು ರೌಲತ್ ಕಾಯ್ದೆ ಅಂತೇಳಿ ಒಂದು ಕಾಯ್ದೆ ಬಂದಿತ್ತು. ಆ ಬ್ರಿಟಿಷ್ ಅಧಿಕಾರಿಯ ಕಚೇರಿಯ ಮುಂದೆ ಪಾಸಾಗೋ ಸಂದರ್ಭದಲ್ಲಿ ನಮ್ಮ ಎದೆಯನ್ನ ನೆಲಕ್ಕೆ ತಾಕಿಸಿ, ತಲೆಯನ್ನ ನೆಲಕ್ಕೆ ತಾಕಿಸಿ, ಮಂಡಿಯ ಊರಿ ನಾವು ಕಪ್ಪೆ ಓಟದ ರೀತಿ ನಾವು ಪಾಸಾಗಬೇಕಾಗಿತ್ತು ಅಲ್ವಾ? ಯೋಚನೆ ಮಾಡ್ಕೋಬೋದಾ? ಇವತ್ತು ನಾವು ಎಷ್ಟು ಹೆಮ್ಮೆಯಿಂದ ನಾವು ಇವತ್ತು ಸೆಲ್ಯೂಟ್ ಹೊಡಿತಾ ಇದೀವಿ. ಅವತ್ತು ನಮ್ಮವರು ಅವತ್ತು ಮಂಡಿ ಊರಿ ಹೋಗ್ಬೇಕಾಗಿತ್ತು. ಎಂತಹ ಪರಿಸ್ಥಿತಿ ಇತ್ತು ಅಲ್ವಾ? ಆ ಪರಿಸ್ಥಿತಿಗಳೆಲ್ಲದನ್ನು ಕೂಡ ನಾವು ಬಂಧ ಮುಕ್ತರಾಗಬೇಕಾಗುತ್ತೆ. ನಾವು ಆ ಬಂಧ ಮುಕ್ತ ನಮ್ಗೆ ಸ್ವಾತಂತ್ರ್ಯ ಹೇಗೆ ಸಿಕ್ತು ಅಂತ ಅಂದ್ರೆ, ಬಡತನದಿಂದ ಸ್ವಾತಂತ್ರ್ಯ ಸಿಕ್ತು, ಬಂಧನದಿಂದ ಸ್ವಾತಂತ್ರ್ಯ ಸಿಕ್ತು, ರೋಗ ರುಜಿನಗಳಿಂದ ಸ್ವಾತಂತ್ರ್ಯ ಸಿಕ್ತು, ಅನಕ್ಷರತೆಯಿಂದ ಸ್ವಾತಂತ್ರ್ಯ ಸಿಕ್ತು, ಭಿಕ್ಷುಕ ಒಂದು ಬಡತನ ಅದರಿಂದಲೂ ಕೂಡ ಸ್ವಾತಂತ್ರ್ಯ ಸಿಕ್ತು. ಎಲ್ಲ ಕೂಡ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಎಲ್ಲ ಮಹನೀಯರುಗಳನ್ನ ಕೂಡ ನಾವು ನೆನೆಸ್ಕೋಬೇಕಾಗತ್ತೆ ಅಲ್ವಾ? ಯಾಕೆಂದ್ರೆ ನಾವಿಲ್ಲಿ ನಮ್ಮ ಆ ಧ್ವಜದ ಪಕ್ಕದಲ್ಲಿ ಎರಡು ಫೋಟೋಗಳನ್ನ ಇಟ್ಟಿದ್ವಿ. ಅದ್ರಲ್ಲಿ ರಾಷ್ಟ್ರ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರನ್ನ ನಾವು ನೆನೆಸ್ಕೊಳ್ಳೇಬೇಕಾಗತ್ತೆ ಅಲ್ವಾ? ನಾವು ಇವತ್ತು ನೋಡಿ ಸೂಟು ಬೂಟು ಹಾಕೊಂಡಿದ್ದೀವಿ, ಎಲ್ಲರೂ ಹೇಳಿ ತಲೆ ಮೇಲೂ ಕೂಡ ಇದು ಟೋಪಿ ಇದೆ, ಪೇಟ ಇದೆ, ಎಲ್ಲದನ್ನೂ ಕೂಡ ಇದೆ ಅಲ್ವಾ? ಆದ್ರೆ ಅವತ್ತು ಇವತ್ತು ನಾವು ಈ ತರ ಹಾಕೋಬೇಕು ಅಂತಂದ್ರೆ ಅವತ್ತು ಅವರೆಲ್ಲರನ್ನೂ ಕೂಡ ಅವ್ರು ತ್ಯಾಗ ಮಾಡಿ ಕೇವಲ ಒಂದು ಕಚ್ಚೆ ಪಂಚೆ, ಒಂದು ಶಲ್ಯವನ್ನು ಹಾಕೊಂಡು, ಒಂದು ಗಾಂಧಿ ಟೋಪಿಯನ್ನ ಹಾಕೊಂಡು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಡ್ತಾರೆ ಅವರು ಅಲ್ವಾ? ಆ ಬಟ್ಟೆನೂ ಕೂಡ ಹೇಗೆ ಅಂತ ಅಂದ್ರೆ ತಾನೇ ನೇಯ್ಗೆ ಮಾಡಿದಂತಹ ಚರಕದಿಂದ ನೇಯ್ಗೆಯನ್ನ ಮಾಡಿದಂತಹ ಬಟ್ಟೆಯನ್ನ ಉತ್ಪಾದನೆಯನ್ನ ಮಾಡಿ ಅವರು ಬಟ್ಟೆಯನ್ನ ಹಾಕೊಳ್ತಾರೆ. ಎಲ್ರಿಗೂ ಕೂಡ ಒಂದು ಕೈ ಕಸಬುಗಳನ್ನ ಮಾಡೋದ್ರ ಮುಖಾಂತರವಾಗಿ, ಒಂದು ಆರ್ಥಿಕ ಸ್ವಾವಲಂಬಿಯನ್ನ ಮಾಡೋದ್ರ ಮುಖಾಂತರವಾಗಿ, ಇದು ಆ ಒಂದು ಬ್ರಿಟಿಷ್ ಸರ್ಕಾರಕ್ಕೆ ಪ್ರತಿರೋಧವನ್ನು ಎದುರಿಸೋದ್ರ ಮುಖಾಂತರವಾಗಿ ಸ್ವತಂತ್ರವನ್ನು ತಂದು ಕೊಡ್ತಾರೆ. ಸೊ ಅಲ್ಲಿ ಅವರು ಬಳಸಿದಂತಹ ಮಾರ್ಗ ಶಾಂತಿ, ಸತ್ಯ, ಅಹಿಂಸೆಯ ಮಾರ್ಗಗಳು. ಯಾಕಂದ್ರೆ ಸೊ ಅವರು ಒಂದು ಅಹಿಂಸೆ ಮಾರ್ಗದಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಕೂರ್ತಾ ಇದ್ರು. ನಾವಿವತ್ತು ಉಪವಾಸ ಮಾಡ್ತೀವಾ? ಒಂದೊಂದು ತಿಂಡಿ ಚೆನ್ನಾಗಿಲ್ಲ ಅಂತ ಅಂದ್ರೆ ನಾವು ಜಗಳವನ್ನ ಮಾಡ್ತೀವಿ. ಎಲ್ಲೂ ಊಟ ಸಿಗ್ಲಿಲ್ಲ ಅಂದ್ರೆ ಜಗಳವನ್ನ ಮಾಡ್ತೀವಿ. ನಾವು ಊಟ ಕೊಟ್ಟರು ಕೂಡ ಆ ಊಟ ಅನ್ನ ಬೆಂದಿಲ್ಲ ಅಂತೇಳಿ ನಾವು ಅದನ್ನ ಕಮೆಂಟ್ ಅನ್ನ ಮಾಡ್ತೀವಿ. ಆದ್ರೆ ಅವತ್ತು ಇಪ್ಪತ್ತೊಂದು ದಿನಗಳ ಕಾಲ ಆ ಥರ ಲೆಕ್ಕವಿಲ್ಲದಷ್ಟು ದಿನಗಳು ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾರೆ. ಏನಕ್ಕೋಸ್ಕರ? ನಮ್ಮ ದೇಶ ಸ್ವತಂತ್ರ ಆಗ್ಬೇಕು ಅಂತೇಳಿ ಅಲ್ವಾ? ನಾವೆಲ್ಲರೂ ಕೂಡ ಈಗ ನಾವು ಸ್ವತಂತ್ರ ಭಾರತದಲ್ಲಿ ಇರೋದ್ರಿಂದ ನಮಗೆ ಸ್ವಾತಂತ್ರ್ಯದ ಕಹಿಗಳು, ನೋವುಗಳು ನಮಗೆ ಗೊತ್ತಾಗ್ತಾ ಇಲ್ಲ. ಅವತ್ತು ಇದ್ದಿದ್ರೆ ನಮಗೆ ಗೊತ್ತಾಗಿರೋದು. ನಾನು ಆಗ್ಲೇ ಹೇಳಿದೆ, ನಾನು ಬಡತನದಿಂದ ಸ್ವಾತಂತ್ರ್ಯ, ರಾಜಕೀಯ ಒಂದು ಅಧಿಕಾರದಿಂದ ಒಂದು ಮುಕ್ತಿ, ಅಂದ್ರೆ ಒಂದು ನಿರ್ಬಂಧಗಳಿತ್ತು ಬ್ರಿಟಿಷ್ ಸರ್ಕಾರದಲ್ಲಿ. ಅವರೆಲ್ಲ ಎಲ್ಲದರಲ್ಲೂ ಕೂಡ ನಾವು ಸ್ವತಂತ್ರವನ್ನ ಪಡ್ಕೊಳ್ಳುವಂತ ಸುದಿನವನ್ನ ನಾವಿವತ್ತು ಪಡ್ಕೊಂಡಿದ್ದೀವಿ. ಅದೊಂದು ಆ ಒಂದು ಸ್ವತಂತ್ರನ ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಗಾಂಧಿ ಆಗಿರ್ಬೋದು, ನೆಹರೂರಾಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ರಾಗಿರ್ಬೋದು, ತಮ್ಮ ಜೀವನವನ್ನ ನೇಣು ಗಂಬಕ್ಕೆ ಹೇರಿಸಿದಂತಹ, ಜೀವನವನ್ನ ಮುಡಿಪಾಗಿಟ್ಟಂತಹ ಭಗತ್ ಸಿಂಗ್ ಆಗಿರ್ಬೋದು, ರಾಜದೇವ್ ಆಗಿರ್ಬೋದು, ಸುಖದೇವ್ರಾಗಿರ್ಬೋದು, ಸರೋಜಿನಿ ನಾಯ್ಡು ಅವರಾಗಿರ್ಬೋದು, ಆಚಾರ್ಯ ಸುಚೇತ ಕೃಪಲಾನಿಯವರಾಗಿರ್ಬೋದು. ಸೊ ಹೀಗೆ ಹಲವಾರು ಲಕ್ಷಾಂತರ ಜನದಲ್ಲಿ ಒಂದು ಹೋರಾಟವನ್ನು ಮಾಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಆರ್ ಆರ್ ದಿವಾಕರ್ ಅವರಾಗಿರ್ಬೋದು, ಹರತಾಳು ಹರ್ಡೇಕರ್ ಮಂಜಪ್ಪರವರಾಗಿರ್ಬೋದು, ಈ ತರ ತುಂಬಾ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಈ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮ ಹೇಗಿತ್ತು ಅಂತಂದ್ರೆ ಕೇವಲ ಮಿಲಿಟರಿನಲ್ಲಿ ಆ ಒಂದು ಸೋಲ್ಜರ್ಸ್ಗಳು, ಪೊಲೀಸ್ಗಳು ಯುದ್ಧವನ್ನ ಮಾಡಿದ್ದಲ್ಲ ಇದು. ಸಣ್ಣ ರೈತನಿಂದ ಹಿಡಿದು ಆದಿವಾಸಿ ಕಾಡಿನಲ್ಲಿ ವಾಸವನ್ನ ಮಾಡ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಮಹಿಳೆಯರನ್ನು ಒಳಗೊಂಡಂತೆ ಉಪ್ಪನ್ನ ಉತ್ಪಾದನೆಯನ್ನ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ಯಾಕಂದ್ರೆ ನಮಗೆ ಮನುಷ್ಯ ಜೀವನವನ್ನ ಮಾಡೋದಕ್ಕೆ ಊಟ ಬೇಕು, ಆ ಊಟಕ್ಕೆ ಬೇಕಾಗಿರೋದು ಉಪ್ಪು. ಆ ಉಪ್ಪನ್ನ ಉತ್ಪಾದನೆಯನ್ನ ಮಾಡೋದಕ್ಕೆ ಬಿಟ್ಟಿಲ್ಲ. ಅದನ್ನ ಉತ್ಪಾದನೆ ಮಾಡೋದ್ರ ಮುಖಾಂತರವಾಗಿ ಬ್ರಿಟಿಷ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಹಿಳೆಯರಾಗಿರ್ಬೋದು, ಮಕ್ಕಳುಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲರೂ ಕೂಡ ಪ್ರತಿರೋಧವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ಮಾಡೋದ್ರ ಮುಖಾಂತರವಾಗಿ ಈ ಒಂದು ಸ್ವಾತಂತ್ರ್ಯವನ್ನ ನಾವು ಪಡೆದುಕೊಂಡು ಬಹಳ ಹೆಮ್ಮೆಯಿಂದ ನಾವು ಇವತ್ತು ಆಚರಿಸ್ತಾ ಇದ್ದೀವಿ ಅಲ್ವಾ? ಸೊ ಒಂದು ಡೆಲ್ಲಿಯ ಕೆಂಪು ಕೋಟೆಯ ಮೇಲೆ ಒಂದು ಬ್ರಿಟಿಷ್ ಸರ್ಕಾರದ ಧ್ವಜ ಹಾರ್ತಾ ಇತ್ತು, ಅದನ್ನು ಇಳಿಸಿ ನಮ್ಮ ಧ್ವಜ ಹಾರಿಸಿದಾಗ ಇಡೀ ಇಡೀ ಭಾರತದ ಜನ ಅಲ್ಲಿಗೆ ಹೋಗಿದ್ರು ಅಲ್ವಾ? ನಾವು ಇವತ್ತು ಬಹಳ ಒಂದು ಆ, ಕಡಿಮೆ ಮಟ್ಟದಲ್ಲಿ ಆಚರಿಸ್ತಿದ್ದೀವಿ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ನಾನು ನೋಡ್ತಾ ಇದ್ದೆ, ಇವಾಗ ನಾವು ಬರ್ತಿರೋ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪೇರೆಂಟ್ಸ್ಗಳು ದೇವಾಲಯದಲ್ಲಿ ಪ್ರಾರ್ಥನೆಗಳು, ಆ ರೋಡ್ ರೋಡ್ಗಳಲ್ಲಿ ಲೈಟ್ಗಳು. ಯಾಕಂದ್ರೆ ಆ ರೋಡ್ಗಳಲ್ಲಿ ಒದೆ ತಿಂದಿದ್ದಂತಹ ವ್ಯಕ್ತಿಗಳು ನಾವು ಅವತ್ತೆಲ್ಲರೂ ಕೂಡ ಆ ರೋಡ್ಗಳಲ್ಲಿ ಒಂದು ಸ್ವತಂತ್ರ ಭಾರತದಲ್ಲಿ ಇರೋದಕ್ಕೆ ತುಂಬಾ ಹರ್ಷವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಅಂತಹ ಒಂದು ಸುದಿನದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಒಂದು ವಾಸವನ್ನು ಮಾಡೋದಕ್ಕೆ ಒಂದು ಹೆಮ್ಮೆ.